ನಮಸ್ಕಾರ, sandeep kumar hiremath. ಮನುಷ್ಯನಿಗೆ ಆರೋಗ್ಯ ಮತ್ತು ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಆರೋಗ್ಯ ಮತ್ತು ದುಡ್ಡು ಎರಡು ಕಣ್ಣುಗಳಿದ್ದಂಗೆ. ಎರಡರಲ್ಲಿ ಒಂದಿಲ್ಲ ಅಂದರೆ ಆಟ ನಡೆಯಲ್ಲ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ ನಡೆಯುತ್ತೆ. ಅರ್ಥ ಮಾಡ್ಕೊಳ್ಳಿ. ಮನುಷ್ಯನಿಗೆ ಆರೋಗ್ಯ, ದುಡ್ಡು ಕಲಿಯುಗದಲ್ಲಿ ಇವೆರಡೇ ನಡೆಯೋದು. ಇವೆರಡಿದ್ರೇ ಎಲ್ಲ, ಇಲ್ಲ ಅಂದರೆ ಏನೂ ಇಲ್ಲ. ಅದಕ್ಕೆ ನಿಮಗೆ 786 ನೋಟುಗಳು, 456 ನೋಟುಗಳು, 369 ನೋಟುಗಳು, 111ಇಂದ 999, ಸ್ಟಾರ್ಟಿಂಗನ್ನು 3 ಡಿಜಿಟ್ಟು, ಎಂಡಿಂಗನ್ನು 3 ಡಿಜಿಟ್ಟು, ಮಧ್ಯದಲ್ಲನ್ನು 3 ಡಿಜಿಟ್ ಬಂದಿದ್ದರೆ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಿಗ್ಗೆ ಮತ್ತು ಸಾಯಂಕಾಲ ಅರ್ಧ ಗಂಟೆ ಕಾಲ ಆ ನೋಟುಗಳೆಲ್ಲ ಕೈನಲ್ಲಿಟ್ಕೊಂಡು ಪೂರ್ವ ದಿಕ್ಕಿಗೆ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡ್ಕೊಂಡು ಕೂತ್ಕೊಂಡು ಈ ಶಕ್ತಿಶಾಲಿ ಮಂತ್ರ ಅರ್ಧ ಗಂಟೆ ಪಠಣೆ ಮಾಡಬೇಕು. ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ. ಓಂ ಕ್ಲೀಂ ಅರ್ವೀರಾಯ ಭೂಶಂಕರ ಲಕ್ಷ್ಮೀ ಕುರುಕುರು ಸ್ವಾಹ. ಯಾಕೆಂದರೆ 786 ಅನ್ನೋದು ಕೂಡಿದರೆ 3 ಬರುತ್ತೆ. ಗುರುವಿನ ಸಂಕೇತ, ಓಂಕಾರ ಸೃಷ್ಟಿಯಾಗಿರೋ ಸಂಕೇತ, ಬ್ರಹ್ಮ ವಿಷ್ಣು ಮಹೇಶ್ವರನ ಸಂಕೇತ, ಲಕ್ಷ್ಮೀ ಪಾರ್ವತಿ ಸರಸ್ವತಿಯ ಸಂಕೇತ, 456 6 ಶುಕ್ರನ ಸಂಕೇತ, ಲಕ್ಷ್ಮಿಯ ಸಂಕೇತ, 369 ನಾರಾಯಣನ ಸಂಕೇತ. ಅದಕ್ಕೋಸ್ಕರ ಈ ನೋಟುಗಳಿಗೆ ಅಷ್ಟು ಶಕ್ತಿ ತಾಕತ್ತುಗಳು ಇರುತ್ತೆ. ಅದಕ್ಕೆ ಈ ಶಕ್ತಿಶಾಲಿ ಮಂತ್ರ ಪ್ರತಿದಿನ ಬೆಳಿಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಪಠಣೆ ಮಾಡಿಬಿಟ್ಟು ಕೈನಲ್ಲಿಟ್ಕೊಂಡು ನಂತರ purse, vanity bag, cash box, ಗಲ್ಲಾಪೆಟ್ಟಿಗೆ ಒಳಗಡೆ ಇಟ್ಕೊಂಬಿಡಿ. ಹಣಪ್ರಾಪ್ತಿಗೆ, ಧನಪ್ರಾಪ್ತಿಗೆ, ಲಕ್ಷ್ಮೀ ಪ್ರಾಪ್ತಿಗೆ, ಸಾಲಬಾಧೆ ನಿವಾರಣೆ ಆಗಲಿಕ್ಕೆ. ಯಾಕೆಂದರೆ ಕಣ್ಣಿಗೆ ಕಾಣ ದೇವರು ಅಂತಂದರೆ 500 ರೂಪಾಯಿ ನೋಟುಗಳು. ಅರ್ಥ ಮಾಡ್ಕೊಳ್ಳಿ. ದುಡ್ಡಿದ್ರೆ ಇವತ್ತು ಜಗತ್ತು, ಇಲ್ಲ ಅಂದರೆ ಏನೂ ಇಲ್ಲ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಅಲ್ಲಿವರೆಗೂ ಆಟ ಅಷ್ಟೇ ಭೂಮಿ ಮೇಲೆ. ಇಲ್ಲ ಅಂದರೆ ಅರ್ಥ ಆಯ್ತಾ? ಜೇಬಲ್ಲಿ ದುಡ್ಡಿಲ್ಲ ಅಂತಂದರೆ ದುಡ್ಡಿನ ಬೆಲೆ ಗೊತ್ತಾಗುತ್ತೆ. ಅನಾರೋಗ್ಯ ಸಮಸ್ಯೆ ಬಂದಾಗ ಆರೋಗ್ಯದ ಬೆಲೆ ಗೊತ್ತಾಗುತ್ತೆ. ಅದಕ್ಕೆ ಮನುಷ್ಯನಿಗೆ ಎರಡು ಕಣ್ಣುಗಳಿದ್ದಂಗೆ ಆರೋಗ್ಯ, ದುಡ್ಡು, ಇವೆರಡು ಇದ್ದರೆ ಆಟ. ಈ ರೀತಿ ಮಾಡಿಕೊಂಡು ಎಲ್ಲರೂ ಆರೋಗ್ಯವಾಗಿರಿ, ಎಲ್ಲರೂ ಶ್ರೀಮಂತರಾಗ್ರಿ. ಇಲ್ಲ ಇದು ಮಾಡ್ಕೊಳಕ್ಕಾಗಲ್ಲ ಅನ್ನುವವರು ಪ್ರತಿ ವಾರಕ್ಕೆ ಒಂದು ದಿನ ಮನೆಯಲ್ಲಿ, ವಾರಕ್ಕೆ ಒಂದು ದಿನ ಮನೆಯಲ್ಲಿ ಯಾವ ರೀತಿ ತಂತ್ರ ಮಂತ್ರ ಪೂಜೆ ವಿಧಿ ವಿಧಾನ ಮಾಡಬೇಕು ಫೋನ್ ಮಾಡಿ ಹೇಳ್ಕೊಡ್ತೇನೆ. ನಮಸ್ಕಾರ.